ಹಾಯ್, ಎಲ್ಲರಿಗೂ ನಮಸ್ಕಾರ. March 4, 2025, Dubai international cricket stadium. ಈ ಪಂದ್ಯ ಮಾತ್ರ ಒಂದು ಕ್ರಿಕೆಟ್ ಪಂದ್ಯವಲ್ಲ, ಇದು 2023ರ ವಿಶ್ವಕಪ್ನ ಫೈನಲ್ನ ರಿವೆಂಜ್ ಗೇಮ್. ಭಾರತ ತನ್ನ ಸೋಲಿನ ವಿರೋಧಕ್ಕೆ ಪ್ರತೀಕಾರ ತೀರಿಸಬೇಕಾದ ಕ್ಷಣ. ಆದರೆ ಎದುರಾಳಿಯಾಗಿ ನಿಲ್ಲುತ್ತಿರುವುದು ವಿಶ್ವಕಪ್ ಚಾಂಪಿಯನ್ ಆಸ್ಟ್ರೇಲಿಯಾ. ಭಾರತ ತಂಡ ಈ ಟೂರ್ನಮೆಂಟ್ನಲ್ಲಿ ಪ್ರಬಲ ತಾಕತ್ತನ್ನು ತೋರಿಸಿದೆ. ಆರಂಭಿಕ ಆಟಗಾರರಾದ ರೋಹಿತ್ ಶರ್ಮಾ, ಶುಭಮನ್ ಗಿಲ್ ಉತ್ತಮ ಆರಂಭ ನೀಡಲು ಕಣಕ್ಕಿಳಿಯುತ್ತಿದ್ದಾರೆ. ಆದರೆ ರೋಹಿತ್ ಶರ್ಮಾ ಈ ಟೂರ್ನಮೆಂಟ್ನಲ್ಲಿ ಉತ್ತಮ ಫಾರ್ಮ್ ಹೊಂದಿಲ್ಲ. ಆದ್ದರಿಂದ ಗಿಲ್ ಅವರ ಬ್ಯಾಟಿಂಗ್ ಪ್ರಮುಖ ಪಾತ್ರ ವಹಿಸಲಿದೆ. ಕೊಹ್ಲಿಯವರು ಪಾಕಿಸ್ತಾನದ ವಿರುದ್ಧ ಶತಕ ಬಾರಿಸಿದರಾದರೂ ನ್ಯೂಜಿಲೆಂಡ್ ವಿರುದ್ಧ ನಿರಾಶೆಗೊಳಿಸಿದರು. ಇಂದಿನ ಪಂದ್ಯದಲ್ಲಿ ಅವರ ಅನುಭವ ಮತ್ತು ಹೋರಾಟ ನಮ್ಮ ಗೆಲುವಿಗೆ ಬಹಳ ಮುಖ್ಯ. ಕೆಎಲ್ ರಾಹುಲ್ ಅವರ ಫಾರ್ಮ್ ಭಾರತಕ್ಕೆ ಚಿಂತೆಯನ್ನು ತಂದಿದ್ದು, ಈ ಪಂದ್ಯದ ಮೂಲಕನಾದರೂ ಫಾರ್ಮ್ಗೆ ಮರಳಿ ಬರಲಿ ಎಂದು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ಭಾರತ ಬಲಿಷ್ಠವಾಗಿ ಕಾಣುತ್ತಿದೆ. ಅಕ್ಷರ್ ಪಟೇಲ್ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಎರಡರಲ್ಲೂ ಮಿಂಚುತ್ತಿದ್ದಾರೆ. ವರುಣ್ ಚಕ್ರವರ್ತಿ ಹಿಂದಿನ ಪಂದ್ಯದಲ್ಲಿ 5 ವಿಕೆಟ್ ಪಡೆದು ಮಿಂಚಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ತಂಡ ಕೂಡ ಪ್ಯಾಟ್ ಕಮಿನ್ಸ್, ಮಿಚೆಲ್ ಸ್ಟಾರ್ಕ್ ಹಾಗೂ ಹೇಜಲ್ವುಡ್ ಇಲ್ಲದಿದ್ದರೂ ಈ ತಂಡ ಬಲಿಷ್ಠವಾಗಿಯೇ ಕಾಣುತ್ತಿದೆ. ಸ್ಮಿತ್ ಅವರ ಅನುಭವ ಹಾಗೂ ಮ್ಯಾಕ್ಸ್ವೆಲ್ ಅವರ ಸೂಪರ್ ಫಿನಿಶಿಂಗ್ ಭಾರತಕ್ಕೆ ತಲೆನೋವು ತರಬಹುದು. ಆದರೆ ಈ ಟೂರ್ನಮೆಂಟ್ನಲ್ಲಿ ಟ್ರಾವಿಸ್ ಹೆಡ್ ಉತ್ತಮ ಫಾರ್ಮ್ನಲ್ಲಿ ಇಲ್ಲ. ಹಾಗಾಗಿ ಆಸ್ಟ್ರೇಲಿಯಾದ ಟಾಪ್ ಆರ್ಡರ್ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂಬುದು ಕುತೂಹಲಕಾರಿಯಾಗಿದೆ. ಈ ಪಂದ್ಯದಲ್ಲಿ ಟಾಸ್ ಪ್ರಮುಖ ಪಾತ್ರ ವಹಿಸುತ್ತದೆ. ಟಾಸ್ ಗೆದ್ದ ತಂಡ ಮೊದಲು ಬ್ಯಾಟ್ ಮಾಡುವ ಸಾಧ್ಯತೆ ಹೆಚ್ಚಿದೆ. ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡುವುದು ಕಷ್ಟವಾಗಬಹುದು. ಕ್ರಿಕೆಟ್ ವಿಶ್ವವೇ ಈ ಸೆಮಿಫೈನಲ್ ಪಂದ್ಯವನ್ನು ಕಾದು ನೋಡುತ್ತಿದೆ. ಭಾರತ ಸೋತರೆ ಮತ್ತೊಮ್ಮೆ ಆಸ್ಟ್ರೇಲಿಯಾದಿಂದ ಹೀನಾಯ ಪಾಠ ಕಲಿಯಬೇಕಾಗಬಹುದು. ಭಾರತ ಗೆದ್ದರೆ 2023ರ ವಿಶ್ವಕಪ್ನ ಸೋಲಿಗೆ ತಕ್ಕ ಪ್ರತೀಕಾರ ತೀರಿಸಿಕೊಂಡಂತಾಗುತ್ತದೆ. ಅದೇನೇ ಇರಲಿ, ಭಾರತ ಈ ಪಂದ್ಯ ಗೆದ್ದು ಫೈನಲ್ ತಲುಪಲಿ ಎಂದು ಅಭಿಮಾನಿಗಳ ಆಶಯ. ನಮ್ಮ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.